ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರದ ದಿನ ನಾನು ಬೆಳಗ್ಗೆನೆ ಹುರುಳಿಕಾಳನ್ನು ಸೋಸ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಹುರುಳಿ ಬಸ್ಸಾರು ಮಾಡಬೇಕಾಗಿತ್ತು. ಅದಕ್ಕೆ ಹುರುಳಿಕಾಳು ಬಸ್ಸಾರು ಮಾಡಿಕೊಂಡು ಮುಂದಿನ ಕೆಲಸಗಳು ಮಾಡ್ಕೊಳ್ಳೋಣ ಅಂತ ಹುರುಳಿಕಾಳೆಲ್ಲ ನೀಟಾಗಿ ಸೋಸ್ಕೊಂಡು ಅದನ್ನು ಹಾಗೆ ನೆನೆ ಹಾಕ್ಬಿಟ್ಟು ಬೇಕಾದ್ರೂ ಮಾಡ್ಕೋಬೋದು. ನಾನು ನೆನಪಿರಲಿಲ್ಲ ನನಗೆ ನೆನೆ ಹಾಕೋದಕ್ಕೆ, ಇಲ್ಲಾಂದರೆ ರಾತ್ರಿಯೇ ನೆನೆ ಹಾಕ್ತಿದ್ದೆ. ಯಾವುದೋ ಒಂದು ಇರ್ತಾವಲ್ಲ ಮನೆ ಕೆಲಸಗಳು, ತಲೆ ಬಿಸಿನಲ್ಲಿ ನೆನೆ ಹಾಕಲಿಲ್ಲ. ಆಗಲೇ ಡೈರೆಕ್ಟಾಗಿ ಹುರುಳಿಕಾಳನ್ನು ಕುಕ್ಕರ್ಗೆ ಹಾಕಿ ಒಂದು 7ರಿಂದ 8 ವಿಸಲ್ ತೊಗೊಂಡು ಚೆನ್ನಾಗಿ ಅದು ಬೆಂದ ಮೇಲೆ ನಾನು ಸೋರು ಹಾಕ್ಕೊಂಡು ಹುರುಳಿಕಾಳು ಬಸ್ಸಾರು ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ತೆಂಗಿನಕಾಯಿನ ಹಾಕೋ ಬದಲು ಹಾಗೇ ಸಾರು ಥರ ಮಾಡಿದ್ರೆ ತುಂಬ ರುಚಿ ಕೊಡುತ್ತೆ ಕೂಡ. ಹುಣಸೆ ಹುಳಿ ಮಾತ್ರ ಮಿಸ್ ಮಾಡ್ದಿರ ಹಾಕಬೇಕು. ಯಾಕೆಂದರೆ ಯಾವುದೇ ಬಸ್ಸಾರಾದ್ರೂ ಟೊಮೊಟೊ ಒಂದು ಕಡಿಮೆ ಆದರೂ ಪರವಾಗಿಲ್ಲ, ಹುಣಸೆ ಹುಳಿ ಕಡಿಮೆ ಆಗದಿರೋ ನೋಡ್ಕೊಬೇಕು, ಚೆಂದ ಇರುತ್ತೆ. ಕೆಲವರು ಹುಳಿನ ಕಡಿಮೆ ತಿಂತೀರಾ, ಇನ್ನು ಕೆಲವರು ಜಾಸ್ತಿ ತಿಂತೀರಾ, ನಿಮಗೆ ತಕ್ಕ ಹಾಗೆ ಅನುಕೂಲ ತಕ್ಕ ನೀವು ಮಾಡಿಕೊಳ್ಳಿ. ಹಾಗೆ ಎಲ್ಲರಿಗೂ ದಸರಾ ಶುರು ಆಯ್ತಾ ಬಂತು. ಮೈಸೂರು ಕಡೆ, ಮಂಗಳೂರು ಕಡೆ, ಶಿವಮೊಗ್ಗ ಕಡೆ ಎಲ್ಲ ಎಲ್ಲರೂ ಹೇಗೆ ದಸರಾ ಹಬ್ಬನ ಆಚರಣೆ ಮಾಡ್ತಿದ್ದೀರಾ? ಕೇಳಿದ್ರಿ ಪಕ್ಷದ ಹಬ್ಬ ಮಾಡೋದಿಲ್ವ ಮಹಾಲಯ ಅಮಾವಾಸ್ಯೆನ ಅಂತ. ಇಲ್ಲ, ನಮ್ಮ ಗಂಡನ ಮನೆ ಕಡೆ ಮಾಡುವಂಥ ಅಭ್ಯಾಸ ಎಲ್ಲ. ನಾವು ಏನಿರೋ ಶ್ರಾವಣದ ಶನಿವಾರದವರು, ತಿಮ್ಮಪ್ಪನ ಒಕ್ಕಲ್ನವರು. ಹಾಗಾಗಿ ನಾವು ಮಹಾಲಯ ಅಮಾವಾಸ್ಯೆಯನ್ನು, ಪಿತೃಪಕ್ಷವನ್ನು ಮಾಡೋದಿಲ್ಲ. ಹಾಗಾಗಿ ನಮ್ಮ ತಂದೆ ಮನೆ ಕಡೆ ಸೈಡು, ಅಂದರೆ ನಮ್ಮ ತಂದೆಯವರ ದೊಡ್ಡಪ್ಪನ ಮಕ್ಕಳು ಅವರೆಲ್ಲ ಮಾಡ್ತಾರೆ, ನಾವೇನು ಮಾಡೋದಿಲ್ಲ. ಹಾಗೆ ಇವಾಗ ಎಲ್ಲ ಹುಣಸೆಹಣ್ಣೆಲ್ಲ ನೆನೆ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆಲ್ಲಿ ಕಾಳನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಸೈಡಲ್ಲಿ ಅನ್ನನೂ ಇಟ್ಬಿಟ್ಟಿದ್ದೀನಿ. ಬೇಗ ಬೇಗ ಈಗ ಸಾಂಬಾರಿಗೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಳ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿ ಇದನ್ನು ಎಲ್ಲ ಕಾಯಿ, ತೆಂಗಿನಕಾಯಿ ಎಲ್ಲನೂ ರೆಡಿ ಮಾಡ್ಕೊಳ್ತೀನಿ. ಸಪ್ರೇಟಾಗಿ ಕಾಳಿಗೆ ಬೇರೆ ಮತ್ತು ಸಾಂಬಾರಿಗೆ ಬೇರೆ ಎಲ್ಲನೂ ರೆಡಿ ಮಾಡಿಕೊಂಡು ಆಮೇಲೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ. ಏಕೆಂದರೆ ಕರೆಂಟು ಈಗಿದ್ದಂಗೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರೋದಿಲ್ಲ. ಹಾಗೆ ದಸರಾ ಹಬ್ಬದಲ್ಲಿ ಕೆಲವ್ರ ಮನೆಯಲ್ಲಿ ಗೊಂಬೆ ಕೂರಿಸುವಂಥ ಅಭ್ಯಾಸಗಳಿರುತ್ತೆ, ಇನ್ನು ಕೆಲವರೆಲ್ಲ ಹಾಗೇನು ಇರೋದಿಲ್ಲ. ಅದು ನವರಾತ್ರಿನಲ್ಲಿ ನೀವು ನಾನ್ ವೆಜ್ ತಿಂತೀರಾ ಅಂತ ಹೇಳಿದರೆ ತಿಂತೀವಿ, ಇಲ್ಲ ತಿಂದೇ ಏನು ಇರೋದಿಲ್ಲ. ಇನ್ನು ಕಾರ್ತಿಕ್ ಮಾಸ ಬಂತು ಅಂದರೆ ಆವಾಗಲೂ ತಿನ್ನೋದಿಲ್ಲ. ಇನ್ನೇನಿದ್ರೂ ಷಷ್ಠಿ ಟೈಮ್ ತನಕ, ಅಂದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿರೋ ಷಷ್ಠಿ ಹಬ್ಬ ಮಾಡ್ತಾರಲ್ಲ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ, ಅಲ್ಲಿ ತನಕ ನಾನು ನಾನ್ ವೆಜ್ ತಿನ್ನೋದಿಲ್ಲ. ಅದು ಬಿಟ್ಟರೆ ಮಾಮೂಲಿ ನವರಾತ್ರಿನಲ್ಲಿ ತಿಂದೇ ತಿಂತೀವಿ ಅಲ್ವಾ. ಇನ್ನು ನಮ್ಮ ಮನೆಯಲ್ಲಿ, ಅಂದರೆ ನಮ್ಮ ದೊಡ್ಡಪ್ಪನ ಮನೆಯಲ್ಲಿ, ನಮ್ಮ ತಂದೆಯವರ ದೊಡ್ಡಮ್ಮನ ಮನೆಯಲ್ಲಿ ಅವರು ಮಾಡುವಂಥದ್ದು ನಾನ್ ವೆಜ್ ಎಲ್ಲ ಮಾಡೋದಿಲ್ಲ, ವೆಜಿಟೇರಿಯನ್ ಆಗಿ ಪಿತೃಪಕ್ಷನ ಮಾಡ್ತಾರೆ ಅಷ್ಟೇ. ಹಾಗೆ ಬನ್ನಿ ಇವಾಗ ಸಾಂಬಾರಿಗೆ ಏನೇನು ಬೇಕೆಲ್ಲ ನೋಡ್ಕೊಳ್ಳೋಣ.
ಹಾಗೆ ಸಹ ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಟೊಮೊಟೊವನ್ನು, ಜೀರಿಗೆ, ಅರಶಿನ ಪುಡಿ, ಸ್ವಲ್ಪ ಕರಿಬೇವು ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನೈಸಾಗಿ ರುಬ್ಬಿ ಪೇಸ್ಟ್ ಮಾಡ್ಕೊಳ್ತೀನಿ. ಹಾಗೆ ಹುಣಸೆಹಣ್ಣು ಸಪ್ರೇಟಾಗಿ ನೆನೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಬೇಳೆ ಸಾರಿಗೆ ಎಲ್ಲನೂ ಹುರ್ಕೋಬೇಕು. ಹುರ್ಕೊಳ್ಳೋದಕ್ಕೆ ಒಣಮೆಣಸಿನ್ಕಾಯಿ, ಧನಿಯಾ, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಮೆಣಸಿನಕಾಳು, ಮೆಂತ್ಯ ಇಷ್ಟನ್ನು ಹಾಕಿ ಹುರಿದು ಅದನ್ನು ಪುಡಿ ಮಾಡಿಟ್ಕೊಳ್ತೀನಿ. ಈ ಕಡೆ ಸಾಂಬಾರಿಗೆ ಹಾಕೋದಕ್ಕೆ ತೆಂಗಿನಕಾಯಿ ಎಲ್ಲನೂ ರುಬ್ಬಿಟ್ಕೊಂಡಿದ್ದೀನಿ. ಈ ಕಡೆ ಅದನ್ನು ಸಹ ಹುರಿದಿಟ್ಕೊಂಡು ಹಾಗೇ ಎಲ್ಲ ರೆಡಿ ಮಾಡ್ಕೋಬೇಕು ಪ್ರತಿಯೊಂದನ್ನು. ಏಕೆಂದರೆ ಹುರುಳಿಕಾಳು ಉಪ್ಸಾರು ಅಂತಂದರೆ ಕೆಲಸಗಳು ಜಾಸ್ತಿ, ಬಸ್ಸಾರು ಅಂದರು ಉಪ್ಸಾರು ಅಂದ್ರೂ ಕೆಲಸಗಳು ಜಾಸ್ತಿ ಇರುತ್ತಪ್ಪ, ಪಾತ್ರೆಗಳು ಜಾಸ್ತಿ ಬರುತ್ತೆ. ಹಾಗೆ ಕಾಳಿಗೆ ನಾನು ಇಲ್ಲಿ ಕಾಳು ಒಗ್ಗರಣೆಗೆ ಅಂತ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು, ಒಣಮೆಣಸಿನ್ಕಾಯಿ ಎಲ್ಲನೂ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನವರಾತ್ರಿಯ ಹಬ್ಬದಲ್ಲಿ ಖಂಡಿತವಾಗಲೂ ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿಯಾದ ಪೂಜೆ ಪುನಸ್ಕಾರಗಳು, ನೈವೇದ್ಯಗಳು ಇರುತ್ತೆ. ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ಹೇಗೆ ಹೇಳ್ಕೊಟ್ರು ಅದೇ ಥರನೇ ನಾವು ಮಾಡೋದು. ಪ್ರತಿದಿನ ಪೂಜೆ ಇರುತ್ತೆ, ಪೂಜೆ ಇಲ್ಲದೆ ದಿನಗಳೇ ಇಲ್ಲ ಇರೋದಿಲ್ಲ. ಆದರೆ ನೈವೇದ್ಯಕ್ಕೆ ಇಂಥದೇ ಸೀರೆ ಉಟ್ಕೊಂಡು ಪೂಜೆ ಮಾಡಬೇಕು, ನೈವೇದ್ಯಕ್ಕೆ ಇಂಥದೇ ಮಾಡಬೇಕು ಅನ್ನೋದೆಂತ ಇದೆಯಲ್ಲ, ಆ ಥರ ಏನಿಲ್ಲ. ಪ್ರತಿದಿನ ಹಣ್ಣು ಇಡ್ತೀವಿ, ತೆಂಗಿನಕಾಯಿ ಇಡ್ತೀವಿ, ಮನೆಯಲ್ಲಿ ಏನು ನೈವೇದ್ಯಕ್ಕೆ ಮಾಡ್ತೀವಿ ಅದನ್ನಿಟ್ಟು ಒಂದು ಸಿಹಿ ಅಡುಗೆ ಪಾಯಸನೋ ಏನೋ ಒಂದು ಇಟ್ಟು ಪೂಜೆನ ಮಾಡ್ತೀವಿ. ಇನ್ನು ಪೂಜೆ ವಿಡಿಯೋ ಮಾಡಲಿಕ್ಕಂತೂ ಖಂಡಿತ ಆಗೋದಿಲ್ಲ, ಯಾಕೋ ಗೊತ್ತಿಲ್ಲ. ಮನೆಯವರು ಬೇಡ, ಪೂಜೆ ವಿಡಿಯೋ ತೋರಿಸೋದು ಬೇಡ ಅಮ್ಮ, ಬೇಕಾದ್ರೆ ನೀನು ಅಡುಗೆ ಎಲ್ಲ ತೋರಿಸ್ತಿಲ್ಲ ಅಷ್ಟು ಸಾಕು, ಮಧ್ಯದಲ್ಲಿ ಯಾವಾಗಾರ ತೋರಿಸು, ವಿಶೇಷ ದಿನಗಳಲ್ಲಿ ಪೂಜೆ ಮಾಡ್ತಾ ಇದು ಮಾಡಿದ್ರೆ ನಿನ್ನ ಅಂದರೆ ನಾನು ಪೂಜೆ ಮಾಡಲಿಕ್ಕೆ ತೊಂದರೆ ಆಗುತ್ತೆ ಅಂತ. ಕಾರಣ ಏನಂತಂದರೆ ಸ್ವಲ್ಪ ನಾನು ದೇವರುಗಳು ಅಷ್ಟೋತ್ತರಗಳು, ಸ್ತೋತ್ರಗಳನ್ನು ಹೇಳ್ಕೊಂಡು, ಮಂತ್ರಗಳನ್ನು ಹೇಳ್ಕೊಂಡು ಪೂಜೆ ಮಾಡುವಾಗ ಮೊಬೈಲ್ ಮೇಲೆ ಜ್ಞಾನ ಹೋಗುತ್ತೆ, ಆಮೇಲೆ ನನಗೆ ಕಷ್ಟ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರು ಆ ಥರ ಹೇಳಿದರು. ಹಾಗೆ ಬನ್ನಿ ಇವಾಗ ಸಾರಿಗೆ ಏನೇನು ಬೇಕು ಬಸ್ಸಾರಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಚಕ್ಕೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೋಸ್ಕರ. ಹಾಗೆ ಸಾಸಿವೆ, ಜೀರಿಗೆ, ಮೆಂತ್ಯ, ಮೆಣಸು ಇಷ್ಟನ್ನೆಲ್ಲ ಹಾಕ್ಕೊಂಡು ಹುರ್ಕೊಳ್ತೀನಿ. ಇನ್ನು ನಾನು ಇದಕ್ಕೆ ಧನಿಯಾ ಹಾಕಿಲ್ಲ, ಧನಿಯಾನ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಇದನ್ನಷ್ಟು ಮಾತ್ರನ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಪೌಡ್ರ್ ಮಾಡಿಕೊಂಡು ಬಸ್ಸಾರಿಗೆ ಸೇರಿಸ್ಕೊಳ್ತೀನಿ. ಕಾಳನ್ನು ಆಲ್ರೆಡಿ ಬೇಯಿಸಿ ಬಸ್ಕೊಂಡಿದ್ದೀನಲ್ಲ, ಆ ಕಟ್ಟಿಗೆ ಸೇರಿಸ್ಕೊಂಡು ಹುಳಿ ಬಿಟ್ಕೊಂಡು ಒಂದು ಒಗ್ಗರಣೆ ಕೊಟ್ಟರೆ ಬಸ್ಸಾರು ರೆಡಿಯಾಗುತ್ತೆ. ಆಮೇಲೆ ಕಾಳು ಒಗ್ಗರಣೆ ಮಾಡೋದು ನೀವೆಲ್ಲರೂ ಹೇಗೆ ಮಾಡ್ತೀರೋ ಹಾಗೇ ಒಣಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಸೊಪ್ಪು, ಕಾಯಿ ತುರಿ ಇದೆಲ್ಲ ಇತ್ತು ಅಂತಂದರೆ ಕಾಳು ಒಗ್ಗರಣೆ ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ, ಮಾತಾಡ್ತಾಯಿದ್ದೆ ನಾನು ನವರಾತ್ರಿ ಬಗ್ಗೆ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ನವರಾತ್ರಿಯನ್ನು ಮಾಡ್ತಾರೆ. ನವರಾತ್ರಿಯಲ್ಲಿ ಮುಖ್ಯವಾಗಿ ನಾವು ಹೇಳ್ತಕ್ಕಂತಹ ಕೆಲವೊಂದು ಮಂತ್ರ ಪಠಣೆಯಿಂದ ಪಠಣ ಏನು ಮಾಡ್ತೀವಿ ಅದರಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ. ಆ ಚಾಮುಂಡೇಶ್ವರಿಗೆ, ದೇವಿ ದೇವರುಗಳಿಗೆ, ಹೆಣ್ಣು ದೇವರಿಗೆ ತುಂಬ ಪ್ರಿಯವಾದ ಒಂದು ನವರಾತ್ರಿ ಅಂತಲೇ ಹೇಳ್ಬೋದು. ನಾವು ಅಂದ್ಕೊಂಡದ್ದಂತೂ ಖಂಡಿತ ಆಗುತ್ತೆ. ಯಾಕೆಂದರೆ ನಾನು ಪ್ರತಿ ಸಲನೂ ನಾನು ಏನು ಅಂದ್ಕೊಳ್ತೀನೋ ಆವಾಗ ಆ ತಾಯಿ ಚಾಮುಂಡೇಶ್ವರಿ ನನ್ನನ್ನು ಕೈ ಹಿಡಿದು ಮೇಲೆತ್ತಿದ್ದಾಳೆ. ಸಾಮಾನ್ಯ ನಾನು ಹೆಣ್ಣು ದೇವರಿಗೆ ಅಪರೂಪ ನಾನು ಕೇಳೋದೇ ಇಲ್ಲ. ಹೆಣ್ಣು ದೇವರಿಗೆ ನಾನು ತುಂಬ ಕಡಿಮೆ ಹೆಣ್ಣು ದೇವ್ರ ಕೈ ಮುಗಿಯೋದು, ಹೆಣ್ಣು ದೇವರಿಗೆ ಹೋಗೋದು ಗೊತ್ತಿಲ್ಲ. ಸಾಮಾನ್ಯ ಹೆಚ್ಚು ನಾನು ಗುರುಗಳನ್ನು ತುಂಬ ಇಷ್ಟಪಡ್ತೀನಿ. ಯಾವುದೇ ಗುರುಗಳಾಗಿದ್ರೂ ತುಂಬ ತುಂಬ ಇಷ್ಟಪಡ್ತೀನಿ. ಗುರುವಿಗೂ ನನಗೂ ತುಂಬ ಅವಿನಾಭಾವ ಸಂಬಂಧ, ಯಾಕೆ ಅಂತ ಗೊತ್ತಿಲ್ಲ, ಅವಿನಾಭಾವ ಸಂಬಂಧ ಇದೆ. ಖಂಡಿತ ಗುರುವನ್ನು ನಂಬಿದವರು ಯಾವತ್ತೂ ಹಾಳಾಗೋದಿಲ್ಲ. ಗುರಿ ಮುಂದೆ ಗುರು ಹಿಂದೆ ಇದ್ದರೆ ಸಾಕು, ಜೀವನದಲ್ಲಿ ಏನು ಬೇಕಾದರೂ ಸಾಧನೆ ಮಾಡಬಹುದು. ಪೂಜೆ ಮಾಡಬೇಕಾದ್ರೆ ಅವರದೇ ಆದ ರೀತಿ ನೀತಿಗಳು, ನಿಮ್ಮ ಮನಸ್ಸಿಗೆ ಹೇಗೆ ಖುಷಿಯಾಗುತ್ತೆ, ಹೇಗೆ ಪೂಜೆ ಮಾಡಬೇಕು ಅನಿಸುತ್ತೋ ಆ ರೀತಿ ಪೂಜೆ ಮಾಡಿ. ಸಂತೋಷ ನೆಮ್ಮದಿ ಅನ್ನೋದು ಇಂಥ ಟೈಮಲ್ಲೇ ಇಂಥ ಟೈಮಲ್ಲೇ ಬರಬೇಕು, ಇಂಥ ಟೈಮಲ್ಲೇ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಏನಿಲ್ಲ. ಕೆಲವೊಂದು ಪದ್ಧತಿಗಳು ಇರುತ್ತೆ ನಿಮ್ಮ ಮನೆಯಲ್ಲಿ, ಆಚಾರ ವಿಚಾರಗಳನ್ನು ಅದೇ ಥರನೇ ಮಾಡಿ ಮುಗಿಸಿ. ಅದನ್ನು ಬಿಟ್ಟು ಯಾರೋ ಏನೋ ಹೇಳಿದ್ರು ಅಂತ ಮಾಡಲಿಕ್ಕೆ ಹೋಗಬೇಡಿ. ಹೊಸದಾದ ಪೂಜೆಗಳನ್ನು ಶುರು ಮಾಡೋದಕ್ಕೆ ಹೋಗಬೇಡಿ. ಕಷ್ಟಗಳಂತೂ ಕಟ್ಟಿಟ್ಟ ಬುತ್ತಿ. ಯಾಕೆಂದರೆ ಹೊಸದಾಗಿ ನಾವು ಯಾವುದೇ ಪೂಜೆ ಮಾಡಬೇಕಾದ್ರೂ ಮೊದಲು ನಾವು ರೆಡಿಯಾಗಿರಬೇಕು. ಇಲ್ಲ ಅಂತಂದರೆ ತುಂಬ ತುಂಬ ಕಷ್ಟ ಆಗುತ್ತೆ. ಜೀವನ ನಾವು ಅಂದ್ಕೊಂಡಷ್ಟು ಸುಲಭನೂ ಅಲ್ಲ, ನಾವು ತಿಳ್ಕೊಂಡಿರೋ ಅಷ್ಟು ಒಂದು ಕಷ್ಟಕರನೂ ಅಲ್ಲ. ಪ್ರತಿಯೊಂದು ಕಷ್ಟಕ್ಕೂ ನಾವೇ ಕಾರಣ, ಪ್ರತಿಯೊಂದು ಸುಖಕ್ಕೂ ನಾವೇ ಕಾರಣರಾಗಿರ್ತೀರಿ, ಕಾರಣಕರ್ತರಾಗಿರ್ತೀವಿ. ಎಲ್ಲೋ ಒಬ್ಬರು ಪುಣ್ಯವಂತರು, ತಂದೆ ತಾಯಿ ಮಾಡಿದ ಪುಣ್ಯ, ಗಂಡ, ಅಥವಾ ಅವರು ಹೋದ ಜನ್ಮದಲ್ಲಿ ಮಾಡಿರೋ ಪುಣ್ಯದ ಪ್ರಕಾರ ಒಳ್ಳೆಯ ಗಂಡ, ತಂದೆ ತಾಯಿ, ಅತ್ತೆ ಮಾವ ಎಲ್ಲ ಸಿಕ್ಕಿರ್ತಾರೆ. ಎನಿವೇ ಅವರು ದೇವರು ಇನ್ನೂ ಚೆನ್ನಾಗಿಟ್ಟಿರಲಿ, ಖುಷಿಯಾಗಿರಲಿ. ನಾವು ಅವ್ರಿಗೆ ಈ ಥರ ಕೇಳೋದ್ರಿಂದ ನಮಗೆ ಏನಾದರೂ ಮುಂದಿನ ಜನ್ಮ ಅಂತ ಇದ್ದರೆ ಸ್ವಲ್ಪ ಒಳ್ಳೇದು ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ದೇವ್ರನ್ನ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ಳೋಣ. ಯಾವತ್ತೂ ಕೆಟ್ಟದನ್ನ ಬಯಸೋದು ಬೇಡ. ಹಾಗೆ ನವರಾತ್ರಿನಲ್ಲಿ ಸಾಧ್ಯವಾದಷ್ಟು ದೇವರು ಪೂಜೆ ಮಾಡೇ ದೇವ್ರ ಮುಂದೆ ಕೂತ್ಕೊಂಡೇ ಜಪ ಮಾಡಬೇಕು ಅಂತಂತೇನಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಪ್ರತಿನಿತ್ಯವೂ ಪ್ರತಿ ಕ್ಷಣವೂ ಜಪ ಮಾಡಿ, ಖಂಡಿತ ದೇವರು ನಿಮಗೆ ಒಲಿತಾರೆ, ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗುತ್ತೆ ಅಂತ ಹೇಳ್ತೀನಿ. ಬಸ್ಸಾರು ಆಯಿತು, ಕಾಳು ಒಗ್ಗರಣೆ ಮಾಡಾಯಿತು, ಬಿಸಿ ಬಿಸಿ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಂಪಲ್ ವೀಡಿಯೋಗೆ ಒಂದು ಲೈಕ್ ಕೊಡಿ.